Doctor Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಬ್ರೇಕ್ಫಾಸ್ಟ್. ಅಂದರೆ ಕಾಮನ್ ಆಗಿ ನಿದ್ದೆ ಮಾಡಿ ಎದ್ದ ನಂತರ ಒಂದು ಫಾಸ್ಟಿಂಗಲ್ಲಿ ಇರ್ತೀವಿ ನಾವು. ಒಂದು ಫಾಸ್ಟಿಂಗನ್ನು ಬ್ರೇಕ್ ಮಾಡೋದನ್ನು ನಾವು ಬ್ರೇಕ್ಫಾಸ್ಟ್ ಅಂತೀವಿ. ಹಾಗಾಗಿ ಈ ಬ್ರೇಕ್ಫಾಸ್ಟು ತುಂಬ ಒಳ್ಳೆಯ ಆಹಾರ ಯಾವುದು, ಬ್ರೇಕ್ಫಾಸ್ಟ್ಗೆ ಸೂಟೇಬಲ್ ಆಹಾರ ಯಾವುದು, ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋದ್ರಿಂದ ನಮಗೇನೆಲ್ಲ ಲಾಭ ಇದೆ, ಆಮೇಲೆ ಒಂದು ಆ ಬ್ರೇಕ್ಫಾಸ್ಟನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ನಾವಿವಾಗ ಒಂದು ಡಿಸ್ಕಸ್ ಮಾಡೋಣ. ಕಾಮನಾಗಿ ಒಂದು ಬ್ರೇಕ್ಫಾಸ್ಟಪ್ಪ ಅಂತಂತಂದರೆ ತುಂಬ ಬಲವಾಗಿ ತಿನ್ನಬೇಕು. ನಾವು ಫಾಸ್ಟಿಂಗಿಂದ ಎದ್ದ ತಕ್ಷಣವೇ ದಿನನಿತ್ಯದ ಕಾರ್ಯಕ್ರಮಗಳೆಲ್ಲ ಮಾಡಿಕೊಂಡು ನಮ್ಮ ದೇಹಕ್ಕೆ ಒಂದು ಬಲವಾದ ಆಹಾರ ಕೊಡಬೇಕು. ಆಮೇಲೆ ಕಾಮನಾಗಿ ಬ್ರೇಕ್ಫಾಸ್ಟ್ ಅಂದರೆ ಒಂದು ಟೈಮಿಂಗ್ ಇರುತ್ತೆ. ಅದು ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಆದರೆ ತುಂಬ ಒಳ್ಳೆಯದು. ಕಾಮನಾಗಿ ಅವ್ರು ಹೆಲ್ತಿ ಪರ್ಸನ್ ಆಗಿದ್ದರೆ ಒಂದು ಏಳರಿಂದ ಒಂಬತ್ತು ಗಂಟೆಗೆ ಹಶ್ವಾಗೋದು ಕಾಮನ್ ಅಂತ ಹೇಳ್ಬೋದು. ಆಮೇಲೆ ತುಂಬ ಬಲವಾಗಿ ಆಹಾರನ ತಿನ್ಬೇಕಾಗತ್ತೆ ಬೆಳಿಗ್ಗೆ. ಯಾಕೆಪ್ಪ ಅಂತಂದರೆ ನಾವು ಫಾಸ್ಟಿಂಗಲ್ಲಿ ಇರೋದ್ರಿಂದ ನಿಮ್ಮ ನಮ್ಮ ದೇಹಕ್ಕೆ ಪ್ರೋಟೀನ್ ಆಗಲಿ, ಫೈಬರ್ ಆಗಲಿ, ಒಳ್ಳೆ ಕಾರ್ಬೋಹೈಡ್ರೇಟ್ ಆಗಲಿ, ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ ಬೇಕಾಗುತ್ತೆ. ಮತ್ತು ನಾವು ರಿಫ್ರೆಶ್ ಆಗಿ ಮತ್ತು ನಮ್ಮ ದೇಹದ ದಿನನಿತ್ಯ ಕೆಲಸಗಳ ಮಾಡಲಿಕ್ಕೆ ಇದೆಲ್ಲ ಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತು ನಮ್ಮ ಎನರ್ಜಿನ ಬೂಸ್ಟ್ ಮಾಡಲಿಕ್ಕೆ ಬ್ರೇಕ್ಫಾಸ್ಟು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ಇವಾಗ ನಾವು ಬೆಸ್ಟ್ ಬ್ರೇಕ್ಫಾಸ್ಟ್ ಯಾವುದು ಅಂತಂದರೆ, ಇಡೀ ಜಗತ್ತಲ್ಲೇ ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ಯಾವುದಪ್ಪ ಅಂತಂದರೆ, ನಾವು ಹೇಳೋ ಪ್ರಕಾರಪ್ಪ ಅಂದರೆ ಅಂಬಲಿ ಅಂತ ಹೇಳ್ಬೋದು. ಅಂಬಲಿಯಪ್ಪ ಅಂತಂದರೆ ಈ ಗಂಜಿ ಮಾಡೋದು, ಅವಾಗವಾಗ ಬಿಸಿ ಮಾಡಿ ಕುಡಿಯೋದನ್ನ ಗಂಜಿ ಅನ್ಬೋದು. ರಾತ್ರಿ ಮಾಡಿಟ್ಟು ಒಂದು ಏಳು ಎಂಟು ಅವರ್ ಆದ ನಂತರ ಒಂದು ಬಟ್ಟೆ ಕಟ್ಟಿ ಗಾಳಿ ಆಡೋ ಥರ ಮಾಡಿ ಒಂದು ಏಳು ಎಂಟು ಅವರ್ ಆದ ನಂತರ ಅದನ್ನು ನಾವು ತಗೊಳ್ಳೋದನ್ನ ಅಂಬಲಿ ಅನ್ಬೋದು. ಈ ಒಂದು ಯಾವ ಅಂಬಲಿಯಪ್ಪ ಅಂದರೆ ರಾಗಿ ಅಂಬಲಿ, ಜೋಳದ ಅಂಬಲಿ, ಆಮೇಲೆ ಸಜ್ಜೆ ಅಂಬಲಿ, ಅದೇ ನಂತರ ಅದಾದ ನಂತರ ಸಿರಿಧಾನ್ಯಗಳ ಅಂಬಲಿ, ಇವು ತಗೊಳ್ಳೋದು ಬೆಟರ್. ಆಮೇಲೆ ತುಂಬ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಒಂದು ಯಾಕೆಪ್ಪ ಅಂತಂದರೆ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನಾವು ಒಂದು ಪೇಷಂಟ್ ಇತ್ತು, ಯಾವುದು ಡಯಾಬಿಟಿಕ್ ಪೇಷಂಟು. ಆ ಡಯಾಬಿಟಿಕ್ ಪೇಷಂಟಿಗೆ ನಮ್ಮ ಮಾತು ಕೇಳ್ತೀರಂದ್ರೆ ಕೇಳ್ತು ಕೇಳ್ತೇವೆ ಅಂತಂದರು. ಅವರ ಒಂದು H B A one C nine point five ಅಲ್ಲಿತ್ತು. ಅವರೊಂದು ಮೂರು ತಿಂಗಳ ನಾವು ಅವರಿಗೆ ತಿಂಗಳ ತಿಂಗಳ ಬರಲಿಕ್ಕೆ ಕೇಳಿದ್ವಿ. ಅವರಿಗೆ ಒಂದೇ ಚೇಂಜ್ ಮಾಡಿದ್ದು ಏನಪ್ಪ ಅಂತಂದರೆ ಬ್ರೇಕ್ಫಾಸ್ಟಲ್ಲಿ ಮತ್ತು ಬ್ರೇಕ್ಫಾಸ್ಟು ಮತ್ತು ಮಧ್ಯಾಹ್ನ ಊಟದಲ್ಲಿ ಅವ್ರಿಗೆ ಏನು ಮಾಡಿದ್ವಪ್ಪ ಅಂದರೆ ಈ ಅಂಬಲಿ ತೊಗೊಳ್ಳೇಬೇಕು, ಸಾಧ್ಯವಾದಷ್ಟು ರಾಗಿ ಅಂಬಲಿ ತೊಗೊಳ್ಳಿ ಅಮ್ಮ, ನಿಮ್ಗೆ ಎಷ್ಟಾಗುತ್ತಷ್ಟು ಕುಡೀರಿ, ಆಮೇಲೆ ಹಣ್ಣು ಹಂಪಲು ತರಕಾರಿಗಳು ಸ್ವಲ್ಪ ಕಾಳು ಈ ಥರ ತಗೊಳ್ಳಿ ಅಂತ ಹೇಳಿದ್ವಿ. ಅವ್ರು ರೆಗ್ಯುಲರ್ ಆಗಿ ಮಾಡ್ತಾ ಮಾಡ್ತಾ, ಅವರು ಟ್ಯಾಬ್ಲೆಟಲ್ಲಿದ್ದರು, ರೆಗ್ಯುಲರ್ ಆಗಿ ಮಾಡ್ತಾ ಮಾಡ್ತಾ ಮೂರು ತಿಂಗಳಾದ ನಂತರ ನಾವು H B A one C test ಮಾಡಿದರೆ ಒಂದು ಫೈವ್ ಪಾಯಿಂಟ್ ಫೈವ್ ಅಲ್ಲಿತ್ತು ನೋಡಿ.
ಅಂದರೆ ಅಷ್ಟು ಅದ್ಭುತವಾಗಿ ಒಂದು ಅಂಬಲಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ಅಂಬಲಿಯಲ್ಲಿ ಹೇಗಾಗುತ್ತಪ್ಪ ಅಂದರೆ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸು ಆ್ಯಡ್ ಆಗ್ತವೆ. ಮತ್ತು ಅದ್ರ ಜೊತೆಗೆ ಮೇನ್ ಆಗಿ ಏನಪ್ಪ ಅಂತಂದರೆ ಒಂದು ಗಟ್ ಹೆಲ್ತು ಇದರಲ್ಲಿ ಚೆನ್ನಾಗಿರುತ್ತೆ. ಅಂದರೆ ನಮ್ಮ ಒಂದು ಡೈಜೆಸ್ಟಿವ್ ಟ್ರ್ಯಾಕ್ಟ್ ಏನಿದೆಯಲ್ಲ, ಒಂದು ಕರಳಾಗಲಿ ಒಂದು ಹೊಟ್ಟೆ ಆಗಲಿ, ಆ ಒಂದು ಹೆಲ್ತ್ ಚೆನ್ನಾಗಿರುತ್ತೆ. ಅಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಸ್ ಗ್ರೌತು ಚೆನ್ನಾಗಾಗುತ್ತೆ. ಯಾವಾಗ ಒಳ್ಳೆ ಬ್ಯಾಕ್ಟೀರಿಯಾಸ್ ಗ್ರೌತ್ ಚೆನ್ನಾಗಾಯಿತು, ವಿಟಮಿನ್ ಬಿ ಟ್ವೆಲ್ವ್ ಅನ್ನೋದು ದೇಹ ತಂತಾನಾಗಿ ತಯಾರು ಮಾಡ್ಕೊಳ್ಳುತ್ತೆ. ಆಮೇಲೆ ಎಷ್ಟೋ ನ್ಯೂಟ್ರಿಯೆಂಟ್ಸ್ಗಳು ಅಬ್ಸಾರ್ಬ್ ತುಂಬ ಈಸಿಯಾಗಿ ಆಗುತ್ತೆ. ಹಾಗಾಗಿ ಅಂಬಲಿ ಅನ್ನೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಅಂಬಲಿ ಜೊತೆಗೆ ಅಂಬಲಿ ಜೊತೆಗೆ ನೀವು ಸ್ವಲ್ಪ ಕಾಳಾಗಲಿ, ಮೊಸರಾಗಲಿ, ಇಲ್ಲ ಮೊಳಕೆ ಕಾಳುಗಳಾಗಲಿ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಒಂದು ಯಾವ್ದಾರ ಹಣ್ಣಿನ ಜ್ಯೂಸು ಇಲ್ಲ ತರಕಾರಿ ಜ್ಯೂಸು ಮಾಡಿಕೊಂಡ್ರೆ ಜಗತ್ತಲ್ಲೇ ಇಡೀ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ತಿನ್ನೋರಿದ್ರೆ ಮೊಟ್ಟೆ ಕೂಡ ಒಂದಿಲ್ಲ ಎರಡು ಮೊಟ್ಟೆನ ಹೋಲು ಮೊಟ್ಟೆನ ತಿನ್ಬೋದು. ಇದನ್ನ ಒಂದು ಜಗತ್ತಲ್ಲಿ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳಲಿಕ್ಕೆ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದರೆ ಅಂಬಲಿಯಿಂದ ಒಂದಲ್ಲ ತುಂಬ ಒಂದು ಉಪಯೋಗ ಇದೆ. ಯಾಕೆಂದರೆ ಈಗ ನೋಡಿ, ರಾಗಿ ಮಾಡ್ಕೊಂಡ್ರಪ್ಪ ಅಂದರೆ ರಾಗಿಯಲ್ಲಿ ಕ್ಯಾಲ್ಶಿಯಮ್ ಆ ಥರದ್ದೆಲ್ಲ ಅದ್ರ ಜೊತೆಗೆ ಯಾವುದೇ ಆಗಲಿ ರಾಗಿ ಆಗಿರ್ಬೋದು, ಒಂದು ಸಿರಿಧಾನ್ಯಗಳಾಗಿರ್ಬೋದು, ಮತ್ತು ಯಾವುದು ಈ ಥರ ಜೋಳದ್ದಾಗಿರ್ಬೋದು, ಅವುಗಳದ್ದು ಎಲ್ಪ ಅವುಗಳಲ್ಲಿ ಏನೇನಿರುತ್ತೋ ಅದರದ್ದು ಅದ್ರದ್ದು ನಮಗೆ ಎಲ್ಪ್ ಆಗೋದ್ರ ಜೊತೆಗೆ ಈ ಅಂಬಲಿಯಾಗಿ ತಯಾರಾಗೋದ್ರಿಂದ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಗ್ರೌತ್ ಚೆನ್ನಾಗಿರೋದ್ರಿಂದ ನಮ್ಮ ದೇಹ ಏನಿರುತ್ತಂದರೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ನಮ್ಮ ದೇಹನ. ಮತ್ತು ವಿಟಮಿನ್ ಬಿ ಟ್ವೆಲ್ಲು ನಮ್ಮ ದೇಹ ರೆಡಿ ಮಾಡ್ಕೊಳ್ಳೋದ್ರಿಂದ, ವಿಟಮಿನ್ ಬಿ ಟ್ವೆಲ್ಲು ತೊಗೊಳ್ಳೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ, ನರಗಳದ್ದಾಗಲಿ ಎಲ್ಲ ತೊಂದರೆಗಳು ಅದರಿಂದ ನಾವು ಸರಿ ಮಾಡ್ಕೊಳ್ಬೋದು. ಇದನ್ನು ಪ್ರಾಕ್ಟಿಕಲ್ ಆಗಿ ಎಷ್ಟೋ ಪೇಷಂಟ್ಗಳಿಗೆ ಹೇಳಿದಾಗ ರಿಸಲ್ಟ್ ಕೂಡ ಅದ್ಭುತ ಬಂದಿದೆ. ಅದೇ ಥರ ಮತ್ತೆ ಯಾವುದಾದ್ರೂ ವಾಮಿಟಿಂಗ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ, ಯಾಕೆಂದರೆ ಒಂದು ಪೇಷಂಟ್ ನಾವು ನೋಡಿದ್ವಿ, ಆ ಪೇಷಂಟ್ ಯಾವ ಥರ ಇತ್ತಪ್ಪ ಅಂದರೆ ಒಂದು ಏಳು ವರ್ಷ ಹಿಂದ್ಗಡೆ ಅದಕ್ಕೆ ಒಂದು ಸಿ ಆಫ್ ಸ್ಟಮಕ್ ಅಂದರೆ ಕ್ಯಾನ್ಸರ್ ಆಗಿತ್ತು ಸ್ಟಮಕ್ಕಲ್ಲಿ, ಅದನ್ನು ಸ್ವಲ್ಪ ಪಾರ್ಷಿಯಲಿ ಕಟ್ಟಾಗಿತ್ತು. ಅದು ಏಳು ವರ್ಷ ಆದರೂ ಆ ವ್ಯಕ್ತಿಗೆ ಹೇಗಿತ್ತು ಅಂದರೆ ಏನಾದರೂ ತೊಗೊಂಡ್ರು ಕೂಡ ಅದು ದಕ್ತಾ ಇರಲಿಲ್ಲ. ಅಂದರೆ ಒಂದು ಏಳೆಂಟು ಸಲ ವಾಮಿಟಿಂಗ್ ಮಾಡ್ತಾ ಇತ್ತು ಆ ಪೇಷಂಟು. ಅವರಿಗೆ ನಾವು ಸ್ವಲ್ಪ ಹೋಮಿಯೋಪತಿಯಲ್ಲಿ ಒಂದು ಎರಡು ಮೆಡಿಸಿನ್ ಕೊಟ್ಟು ಅದ್ರ ಜೊತೆಗೆ ಇದನ್ನ ಹೇಳಿದ್ವಿ, ಒಂದೂವರೆ ತಿಂಗಳ ನೀವು ಇದನ್ನು ಮಾಡಿ, ಏನು ಅಂಬಲಿ ತಗೊಳ್ಳಿ, ರಾಗಿ ಅಂಬಲಿ ಮೂರು ಹೊತ್ತು ತಗೊಳ್ಳಿ ನೋಡೋಣ ಅಂದಾಗ ಅವರು ಏಳು ವರ್ಷ ಸ್ಟಾಪ್ ಆಗ್ಲಾರ್ದು ಒಂದು ಒಂದೇ ದಿನದಲ್ಲಿ ರಿಸಲ್ಟ್ ಬಂತು. ಒಂದು ನಾಲ್ಕು ದಿನ ಮಾತ್ರ ಮಾಡಿದ್ದವರು ಐದನೇ ದಿನ ಅವ್ರಿಗೆ ಮಾಡೋಕ್ಕಾಗಲಿಲ್ಲ, ಏನೋ ಒಗ್ಗರಣೆ ತಿಂದು ತೊಂದರೆ ಮಾಡ್ಕೊಂಡ್ರು. ಆಮೇಲೆ ನಮ್ಮ ಹತ್ರ ಬರಲೇ ಇಲ್ಲ ಆ ಪೇಷಂಟು. ಐದು ದಿನ ಅವರು ಮನೆಯವರೆಲ್ಲ ಫೋನ್ ಮಾಡ್ತಾಯಿದ್ರು, ಎಷ್ಟು ಚೆನ್ನಾಗಾಯ್ತು ಸರ್ ಅಂತಂದು, ನಮ್ಮ ಮಾತು ಕೇಳ್ತಾ ಇಲ್ಲ ಆ ಪೇಷಂಟು ಅಂತ. ಹಾಗಾಗಿ ಅದು ಬಿಟ್ಕೊಟ್ವಿ. ಬಟ್ ನೋಡಿ, ಏಳು ವರ್ಷದಿಂದ ಆಗ್ಲಾರದ್ದು ಅಂಬಲಿಯಿಂದ ಎಷ್ಟು ಮ್ಯಾಜಿಕ್ ಇದೆ ಅಂತ ನೋಡ್ಬೋದು. ಹಾಗಾಗಿ ಅಂಬಲಿನ ಹೊಟ್ಟೆ ತುಂಬ ತಿನ್ನೋಕ್ಕಾಗದೇ ಇದ್ರೂ ಒಂದು ಲೋಟನೋ ಎರಡು ಲೋಟನೋ ಆ ಒಂದು ರಾಗಿ ರಾಗಿನೋ ಜೋಳದ್ದು ಯಾವುದು ಇಲ್ಲಾಂದರೆ ಆ ಒಂದು ಯಾವುದು ಸಿರಿಧಾನ್ಯದ್ದು ಅಂಬಲಿನ ಮಾಡಿಕೊಂಡು ತಿನ್ನೋದು ತುಂಬ ಒಳ್ಳೇದನ್ಸುತ್ತೆ. ನಾನು ಕೂಡ ಇತ್ತೀಚಿನ ದಿನಗಳಲ್ಲಿ ಅಂಬಲಿಗಳನ್ನು ತೊಗೊಳ್ತಾ ಇದ್ದೀನಿ, ಬೆಟರ್ ಫೀಲಿಂಗು. ಆಮೇಲೆ ಒಂದು ಡೈಜೆಸ್ಟಿವ್ ಟ್ರ್ಯಾಕ್ಟಲ್ಲಿ ಏನೇನು ತೊಂದರೆಗಳಿರುತ್ತೆ ಅಂದರೆ ಒಂದು ಕಾನ್ಸ್ಟಿಪೇಷನ್ ಆಗಲಿ, ಇಲ್ಲಪ್ಪ ಅಂತಂದರೆ ಒಂದು ಒಂದು ಗ್ಯಾಸ್ಟ್ರಿಕ್ ತೊಂದರೆ ಆಗಲಿ, ಈ ಥರದ್ದು ಯಾವುದೇ ತೊಂದರೆಗಳು, ಒಂದು ಬ್ಲೋಟಿಂಗ್ ಆಗಲಿ, ಇಲ್ಲಪ್ಪ ಅಂದರೆ ಹಸುವಾಗ್ಲಾರ್ದಂಗೆ ಇರೋದಾಗಲಿ, ಈ ಥರದ್ದೆಲ್ಲ ಒಂದು ಒಂದು ಜಿ ಐ ಟಿ ಇಶ್ಯೂಸ್ ಏನೆಲ್ಲ ಇರ್ತವೆ ಅವುಗಳನ್ನು ಅದ್ಭುತವಾಗಿ ಈ ಅಂಬಲಿ ಅನ್ನೋದು ಒಂದು ಸರಿ ಮಾಡುತ್ತಂತ ಹೇಳ್ಬೋದು. ಹಾಗಾಗಿ ಅಂಬಲಿನ ಪ್ರತಿದಿನ ತಗೊಳ್ಳೋದು ತುಂಬ ಒಳ್ಳೆಯದಂತ ಹೇಳ್ಬೋದು. ಆಮೇಲೆ ನಾವು ಪೇಷಂಟ್ಗಳಲ್ಲಿ ನೋಡಿದಾಗ ಬೇರೆ ಆಹಾರ ಪದಾರ್ಥಗಳಿಗಿಂತ ಅಂಬಲಿ ತಗೊಂಡವರಲ್ಲಿ ತುಂಬ ಏನಿರುತ್ತಪ್ಪ ಅಂತಂದರೆ ಒಂದು ಎನರ್ಜಿ ಇರುತ್ತೆ, ಮತ್ತು ಯಾವುದೇ ಸಿಂಪ್ಟಮ್ಸ್ಗಳು ಒಂದು ಡೈಜೆಸ್ಟಿವ್ ಟ್ರ್ಯಾಕ್ಟ್ ಸಿಂಪ್ಟಮ್ಸ್ಗಳಾಗಲಿ ಮತ್ತು ಇನ್ನಿತರ ಸಿಂಪ್ಟಮ್ಸ್ಗಳಾಗಲಿ ಕಾಣ್ತಾ ಇರಲ್ಲ. ಹಶು ಚೆನ್ನಾಗಿರುತ್ತೆ ಅವರಿಗೆ, ಆಮೇಲೆ ಶಕ್ತಿ ಕೂಡ ಚೆನ್ನಾಗಿರುತ್ತೆ, ಅವ್ರ ಮೂಡ್ ಚೆನ್ನಾಗಿರುತ್ತೆ, ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ಆ್ಯಡ್ ಆಗ್ತವೆ. ಆಮೇಲೆ ಒಳ್ಳೆ ಬ್ಯಾಕ್ಟೀರಿಯಾ ಇರೋದ್ರಿಂದ ಗಟ್ ಬ್ಯಾಕ್ಟೀರಿಯಾ ಚೆನ್ನಾಗಾಗುತ್ತೆ. ಗಟ್ ಬ್ಯಾಕ್ಟೀರಿಯಾ ಚೆನ್ನಾಗಾಯ್ತಪ್ಪ ಅಂದ್ರೆ ನಮ್ಮ ಇಮ್ಯುನಿಟಿ ಚೆನ್ನಾಗಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಅಂಬಲಿನ ತಗೊಳ್ಳೋದು ತುಂಬ ಒಳ್ಳೆಯದು. ದಿನನಿತ್ಯ ಒಂದು ಲೋಟ ಆದರೂ ಅಂಬಲಿ ತಗೊಳ್ಬೋದು. ಅಂಬಲಿ ಜೊತೆಗೆ ಮೊಸರು ಮಜ್ಜಿಗೆ ಹಾಕ್ಬೋದು. ಆಮೇಲೆ ಅಂಬಲಿ ಆದ ನಂತರ ರಾತ್ರಿ ಮಾಡಿಟ್ಟದನ್ನ ಒಂದು ಬಟ್ಟೆ ಒಂದು ಬಟ್ಟೆ ಮುಚ್ಚಿಟ್ಟು ಒಂದು ಎಂಟು ಅವರ್ ಗಾಳಿ ಆಡಲಿ. ಆದ ನಂತರ ಅದು ಸ್ವಲ್ಪ ಹುಳಿ ಆಗ್ಬೋದು. ಆಮೇಲೆ ಅದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಸ್ ರೆಡಿ ಆಗ್ತವೆ. ಅದಕ್ಕೆ ನೀವು ಮಜ್ಜಿಗೆ ಹಾಕೊಳ್ಳೋದಾಗ್ಲಿ, ಇಲ್ಲಪ್ಪ ಅಂತಂದರೆ ಯಾವುದು ಒಂದು ಈರುಳ್ಳಿಯೋ ಈ ಥರದ್ದು ಏನಾದರೂ ಹಾಕ್ಕೊಂಡು ಆಮೇಲೆ ತಿನ್ಬೋದು. ಅದು ತುಂಬ ಒಂದು ಶಕ್ತಿದಾಯಕವಾಗಿರುತ್ತೆ. ಶಕ್ತಿದಾಯಕ ಅಲ್ಲದೇನೆ ನಮ್ಮ ದೇಹದ ನಮ್ಮ ದೇಹದಲ್ಲಿರುವಂಥ ಒಂದು ಒಂದು ಡೈಜೆಸ್ಟಿವ್ ಟ್ರ್ಯಾಕ್ಟಲ್ಲಿರುವಂಥ ತೊಂದರೆಗಳನ್ನು ಸರಿ ಮಾಡುತ್ತೆ, ನಮ್ಮ ದೇಹನ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಅದ್ರ ಜೊತೆಗೆ ನಾನಾ ಒಂದು ಹೆಲ್ಪ್ ಇದೆ ಅಂತ ಹೇಳ್ಬೋದು. ಹಾಗಾಗಿ ಅಂಬಲಿ ಮಸ್ಟ್ ಆ್ಯಂಡ್ should ತಗೊಳ್ಳುವಂಥ ಆಹಾರ. ದಿನನಿತ್ಯ ಸಾಧ್ಯವಾದರೆ ಒನ್ ಟೈಮು ಅಂಬಲಿ ತಗೊಳ್ಳೋದ್ರಿಂದ ಎಷ್ಟೋ ರೋಗಗಳು ನಮಗೆ ಏನಾಗ್ತಾವಪ್ಪ ಅಂದರೆ ಬರೋದೇ ಇಲ್ಲ ಅಂತ ಹೇಳ್ಬೋದು. ಯಾಕೆಪ್ಪ ಅಂತಂದರೆ ಒಂದು ಗಟ್ ಹೆಲ್ತ್ ಮೇನ್ ಇರೋದು. ಗಟ್ ಹೆಲ್ತ್ ಚೆನ್ನಾಗಿತ್ತಂದರೆ ರೋಗಗಳು ಎಷ್ಟೋ ಕಮ್ಮಿ ಆಗ್ತವೆ. ಹಾಗಾಗಿ ಗಟ್ ಹೆಲ್ತ್ ನಾವು ಚೆನ್ನಾಗಿ ಮಾಡ್ಕೋಬೇಕಪ್ಪ ಅಂತಂದರೆ ಕಾನ್ಸ್ಟಿಪೇಷನ್ ಆಗಲಿ, ಒಂದು ಒಂದು ಹೊಟ್ಟೆ ಉಬ್ಬರ ಆಗಲಿ, ಗ್ಯಾಸ್ ಆಗಲಿ, ಈ ಥರದ್ದು ಏನೇ ತೊಂದರೆಗಳು ತುಂಬ ನೋಡ್ತಾ ಇರ್ತೀವಿ ಪೇಷಂಟಲ್ಲಿ. ಅಂಥ ಎಲ್ಲ ತೊಂದರೆಗಳು ಅಂಬಲಿಯಿಂದ ಚೆನ್ನಾಗಿ ಆಗ್ತಾವ ಅಂತ ಹೇಳ್ಬೋದು. ಅದು ನಾವು ಪ್ರಾಕ್ಟಿಕಲ್ ಆಗಿ ನೋಡಿದ್ದೀವಿ ಮತ್ತು ನಾವು ತಗೊಳ್ತಾ ಇದ್ದೀವಿ. ಹಾಗಾಗಿ ಇದು ಒಂದು ಪ್ರಾಕ್ಟಿಕಲ್ ಆಗಿ ಮಾಡಿದಾಗ ರಿಸಲ್ಟ್ಸ್ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ಏನಪ್ಪ ಅಂದರೆ ಜಗತ್ತಲ್ಲೇ ನಂಬರ್ ಒನ್ ಅಪ್ಪ, ನಂಬರ್ ಒನ್ ಒಂದು ಒಂದು ಟಿಫಿನಪ್ಪ ಅಂತಂದರೆ ಅಂಬಲಿ, ಮೊಳಕೆ ಕಾಳು, ಅದ್ರ ಜೊತೆಗೆ ಯಾವುದಾದ್ರೂ ಒಂದು ಒಂದು ಡ್ರೈ ಫ್ರೂಟ್ಸು, ಆಮೇಲೆ ಎಗ್ ತೊಗೊಳ್ಳೋರಾದರೆ ಎಗ್ಗು, ಒಂದೇ ಒಂದು ಜ್ಯೂಸು ಯಾವುದಪ್ಪ ಅಂದರೆ ಯಾವುದಾದ್ರೂ ಒಂದು ವೆಜಿಟೇಬಲ್ ಜ್ಯೂಸು, ಇಲ್ಲಪ್ಪ ಅದೇ ಗ್ರೀನ್ ಲೀಫಿ ವೆಜಿಟೇಬಲ್ ಆಗ್ಬೋದು, ಇಲ್ಲಾಂದರೆ ವೆಜಿಟೇಬಲ್ ಜ್ಯೂಸ್ ಆಗ್ಬೋದು, ಕಾಂಬಿನೇಷನ್ ಈ ಥರ ತೊಗೊಂಡ್ರೆ ಎಷ್ಟೋ ಆರೋಗ್ಯದಲ್ಲಿ ಎಷ್ಟೋ ಸುಧಾರಣೆ ಕಾಣುತ್ತೆ. ಮತ್ತು ಇದು ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. Okay friends, thank you.